Akashvani.
Kannada Kannada ನಮ್ಮ ನಾಡು ಕನ್ನಡ.
kannadakajjaya ಜಿಲ್ಲಾ ವಿಶೇಷ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ,
Kannada Kajjaya.
ಜಿಲ್ಲಾ ವಿಶೇಷ.
ನಮಸ್ಕಾರ ಶ್ರೋತೃಗಳೇ. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡಕೆ ತೆಂಗುಗಳ ಮಡಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ. ಹೀಗಂದವರು ಚುಟುಕು ಬ್ರಹ್ಮ ದಿನಕರ ದೇಸಾಯಿ. ಅರ್ಧ ಭಾಗ ಕರಾವಳಿ, ಅರ್ಧ ಭಾಗ ಮಲೆನಾಡು ಮತ್ತು ಅರೆಮಲೆನಾಡು. ಹೇರಳ ನೈಸರ್ಗಿಕ ಸಂಪತ್ತು, ದಟ್ಟ ಅರಣ್ಯಗಳು, ಅಪರೂಪದ ಜೀವವೈವಿಧ್ಯ, ದೀರ್ಘ ನದಿಗಳು, ನೂರ ನಲವತ್ತು ಕಿಲೋಮೀಟರ್ ಕರಾವಳಿ ಸಹಿತ ವೈವಿಧ್ಯಮಯ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿದೆ ಉತ್ತರ ಕನ್ನಡ ಜಿಲ್ಲೆ. ಉತ್ತರದಲ್ಲಿ ಗೋವಾ ರಾಜ್ಯ ಮತ್ತು ಬೆಳಗಾವಿ, ಪೂರ್ವದಲ್ಲಿ ಧಾರವಾಡ ಮತ್ತು ಹಾವೇರಿ, ದಕ್ಷಿಣದಲ್ಲಿ ಶಿವಮೊಗ್ಗ ಹಾಗೂ ಉಡುಪಿ ಜಿಲ್ಲೆಗಳೊಂದಿಗೆ ಗಡಿಗಳನ್ನು ಹಂಚಿಕೊಂಡಿದೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದೆ. ಬಹುತೇಕ ಅರಣ್ಯ ಪ್ರದೇಶದಿಂದ ಕೂಡಿರುವ ಉತ್ತರ ಕನ್ನಡ ಜಿಲ್ಲೆಯ ಭೌಗೋಳಿಕ ವಿಸ್ತೀರ್ಣ ಹತ್ತು ಸಾವಿರದ ಮುನ್ನೂರ ಇಪ್ಪತ್ತೇಳು ಚದರ ಕಿಲೋಮೀಟರ್. ಜಿಲ್ಲಾ ಕೇಂದ್ರ ಕಾರವಾರ. ಸಿರ್ಸಿ ಹಾಗೂ ಕುಮಟಾ ಇನ್ನೆರಡು ಪ್ರಮುಖ ವಾಣಿಜ್ಯ ವ್ಯವಹಾರ ಕೇಂದ್ರಗಳು. ವ್ಯವಹಾರದ ಭಾಷೆ ಕನ್ನಡ ಹಾಗೂ ಕೊಂಕಣಿ. ಕಾರವಾರ ಸರ್ವಋತು ಬಂದರು. ಬೇಲೆಕೇರಿ, ತದಡಿ, ಹೊನ್ನಾವರ, ಭಟ್ಕಳ ಸಣ್ಣ ಬಂದರುಗಳು. ಉತ್ತರ ಕನ್ನಡ ಜಿಲ್ಲೆಯು ಹಲವು ಶತಮಾನಗಳ ಹಿಂದೆಯೇ ಜಲಸಾರಿಗೆಯ ಮೂಲಕ ವಿದೇಶಿ ವ್ಯಾಪಾರದಲ್ಲಿ ತೊಡಗಿತ್ತು. ಶಾತವಾಹನರು, ಪಲ್ಲವರು, ಪಾಂಡ್ಯರು, ಕದಂಬರು, ವಿಜಯನಗರದ ಅರಸರು, ಮರಾಠರು, ಬಿದನೂರಿನ ನಾಯಕರು, ಜಿಲ್ಲೆಯ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಶಿವಪ್ಪ ನಾಯಕ, ಕರಿಮೆಣಸಿನ ರಾಣಿ ಖ್ಯಾತಿಯ ಚೆನ್ನಭೈರಾದೇವಿ, ಮೈಸೂರಿನ ಟಿಪ್ಪು ಸುಲ್ತಾನ ಮೊದಲಾದವರು ಆಳ್ವಿಕೆ ನಡೆಸಿದ್ದಾರೆ. ಪೋರ್ಚುಗೀಸರು ಮತ್ತು ಬ್ರಿಟಿಷರು ಆಯಕಟ್ಟಿನ ಕೇಂದ್ರಗಳ ಮೇಲೆ ಹಿಡಿತ ಹೊಂದಿದ್ದರು. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಉತ್ತರ ಕನ್ನಡವು ಬಾಂಬೆ ಪ್ರೆಸಿಡೆನ್ಸಿ ಆಡಳಿತಕ್ಕೆ ಒಳಪಟ್ಟಿತ್ತು. ಸ್ವಾತಂತ್ರ್ಯ ನಂತರ ಮೈಸೂರು ರಾಜ್ಯಕ್ಕೆ ಸೇರಿತು. ಸುಗಮ ಆಡಳಿತದ ಸಲುವಾಗಿ ಜಿಲ್ಲೆಯನ್ನು ಹನ್ನೆರಡು ತಾಲೂಕುಗಳಾಗಿ ವಿಭಾಗಿಸಲಾಗಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಜಿಲ್ಲೆಯ ಜನಸಂಖ್ಯೆ ಹದಿನಾಲ್ಕು ಲಕ್ಷ ಮೂವತ್ತೇಳು ಸಾವಿರದ ನೂರ ಅರವತ್ತೊಂಬತ್ತು, ಪುರುಷರು ಏಳು ಲಕ್ಷ ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತಾರು ಹಾಗೂ ಮಹಿಳೆಯರು ಏಳು ಲಕ್ಷ ಹತ್ತು ಸಾವಿರ ಒಂಬೈನೂರ ಹದಿಮೂರು. ಸಾಕ್ಷರತೆ ಎಂಬತ್ನಾಲ್ಕು ಶೇಕಡ. ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಜೈನ ಮತ್ತು ಬೌದ್ಧ ಧರ್ಮದ ಜನರಿದ್ದಾರೆ. ಕನ್ನಡ, ಕೊಂಕಣಿ, ಮರಾಠಿ, ಉರ್ದು, ತೆಲುಗು ಪ್ರಮುಖ ಭಾಷೆಗಳು. ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಪ್ರದೇಶಗಳಲ್ಲಿ ಹಾಲಕ್ಕಿ ಗೌಡರು ಮತ್ತು ಆಫ್ರಿಕಾ ಮೂಲದ ಸಿದ್ಧಿ ಜನಾಂಗ, ಭಟ್ಕಳ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನವಾಯತ ಮುಸಲ್ಮಾನರು, ಮುಂಡಗೋಡದಲ್ಲಿ ಟಿಬೆಟಿನ ನಿರ್ವಸಿತ ಬೌದ್ಧರು ವಾಸವಾಗಿದ್ದಾರೆ. ಗುರುದೇವ ರವೀಂದ್ರನಾಥ ಟಾಗೋರರ ಮನಸೆಳೆದ ಕಾರವಾರ, ಪರಮಶಿವಭಕ್ತ ರಾವಣನು ತಪಸ್ಸಿಗೆ ಕುಳಿತಿದ್ದನೆಂದು ನಂಬಲಾದ ಗೋಕರ್ಣ, ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಸಿ ಕರ್ನಾಟಕದ ದಂಡಿ ಎಂದು ಕರೆಸಿಕೊಳ್ಳುವ ಅಂಕೋಲ, ಭಾರತದ ಅತಿದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಮಾರಿಕಾಂಬ ಜಾತ್ರೆ ನಡೆಯುವ ಸಿರ್ಸಿ, ಜಗತ್ತಿನ ಎರಡನೆಯ ಅತಿ ಎತ್ತರದ ಶಿವನ ಮೂರ್ತಿಯನ್ನು ಹೊಂದಿರುವ ಮುರುಡೇಶ್ವರ, ಚಾರಣಿಗರ ಮೆಚ್ಚಿನ ಯಾಣ, ವನ್ಯಜೀವಿ ಆಸಕ್ತರಿಗೆ ದಾಂಡೇಲಿಯ ಅಭಯಾರಣ್ಯ, ಅಪರೂಪದ ಹಾರ್ನ್ಬಿಲ್ ಅಥವಾ ಮಂಗಟ್ಟೆ ಹಕ್ಕಿಗಳು, ಕಾಳಿ, ಗಂಗಾವಳಿ, ಅಘನಾಶಿನಿ, ಶರಾವತಿ, ಬೇಡ್ತಿ, ಸೋಂದ, ವರದಾ ಮೊದಲಾದ ನದಿಗಳು ಹರಿಯುವ ಫಲವತ್ತಾದ ಭೂಮಿ, ವಿಶ್ವವಿಖ್ಯಾತ ಜೋಗ ಜಲಪಾತ, ಮನಸೆಳೆಯುವ ಉಂಚಳ್ಳಿ, ಮಾಗೋಡ, ಶಿವಗಂಗಾ, ಲಾಲ್ಗುಳಿ ಮೇಲ್ಮನೆ ಜಲಪಾತಗಳು. ಪ್ರಮುಖ ಬೆಳೆಗಳು ಭತ್ತ ಮತ್ತು ಅಡಕೆ. ಅಲ್ಲದೆ ತೆಂಗು, ಕಬ್ಬು, ಕೊಕ್ಕೋ, ಗೇರು, ಮಾವು, ಹಲಸು, ಅನಾನಸು, ಗೆಡ್ಡೆಗೆಣಸು, ಏಲಕ್ಕಿ, ಕರಿಮೆಣಸು, ಶುಂಠಿ, ರಾಗಿ, ಹತ್ತಿ, ಸೊಪ್ಪು ತರಕಾರಿಗಳು, ಕಾಡುಜೇನು, ಔಷಧೀಯ ಸಸ್ಯಗಳು, ಸಂಬಾರ ಪದಾರ್ಥಗಳು ಮತ್ತಿತರ ಅರಣ್ಯ ಉತ್ಪನ್ನಗಳ ಸಂಗ್ರಹ, ಪೀಠೋಪಕರಣ ತಯಾರಿಕೆ, ಪಶುಪಾಲನೆ ಹಾಗೂ ಹೈನುಗಾರಿಕೆ ಉಪಕಸುಬುಗಳು, ಸಾಗರ ಮತ್ಸ್ಯೋದ್ಯಮ ಮತ್ತು ನದಿಗಳಿಂದ ಮೀನು ಹಿಡಿಯುವುದು ಸಾಕಷ್ಟು ಜನರ ಕುಲಕಸುಬು. ಕೈಗಾ ಅಣು ವಿದ್ಯುತ್ ಸ್ಥಾವರ, ಭಾರತೀಯ ನೌಕಾಸೇನೆಯ ಸೀಬರ್ಡ್ ನೌಕಾನೆಲೆ, ಕಾಳಿ ನದಿಯ ಮೇಲೆ ಕಟ್ಟಲಾದ ಕರ್ನಾಟಕದ ಅತಿ ಎತ್ತರದ ಸೂಪಾ ಅಣೆಕಟ್ಟು. ಯಕ್ಷಗಾನ, ಕೋಲಾಟ, ಸುಗ್ಗಿ ಕುಣಿತ, ಗುಮ್ಟೆ ಪಾಂಗ್, ಜೋಗಿ ಪದ, ಬೇಡರವೇಷ, ಡೊಳ್ಳು ಕುಣಿತ, ಸೋಬಾನೆ ಪದ ಪ್ರಮುಖ ಜಾನಪದ ಕಲೆಗಳು. ಮುಂಬೈ ವಿಶ್ವವಿದ್ಯಾನಿಲಯದ ಮಾಜಿ ಕುಲಪತಿ, ಸ್ವಾತಂತ್ರ್ಯ ಹೋರಾಟಗಾರ ನಾರಾಯಣ ಚಂದಾವರ್ಕರ್, ಸ್ವದೇಶಿ ಚಳುವಳಿಯ ಹರ್ಡೇಕರ್ ಮಂಜಪ್ಪ, ಗಣಿತಶಾಸ್ತ್ರಜ್ಞ ಎಂಜಿ ನಾಡಕರ್ಣಿ, ವಿಜ್ಞಾನಿ ಪಿಆರ್ ದುಬಾಶಿ, ನಿಘಂಟು ತಜ್ಞ ಎಸ್ಎಂ ಖತ್ರೆ, ಪದ್ಮಶ್ರೀ ಪುರಸ್ಕೃತೆ ಹಾಡುಹಕ್ಕಿ ನಾಡೋಜ ಸುಕ್ರಿ ಬೊಮ್ಮಗೌಡ, ಅರಣ್ಯ ವೃಕ್ಷ ತಳಿಗಳ ಮಾಹಿತಿ ಕೋಶ ಪದ್ಮಶ್ರೀ ತುಳಸಿಗೌಡ, ಯಕ್ಷಗಾನದ ಬಹುದೊಡ್ಡ ಹೆಸರು ಕೆರೆಮನೆ ಶಿವರಾಮ ಹೆಗಡೆ, ಕೆರೆಮನೆ ಶಂಭು ಹೆಗಡೆ, ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಸುಬ್ರಹ್ಮಣ್ಯ ಧಾರೇಶ್ವರ, ರಾಜಕೀಯ ಮುತ್ಸದ್ದಿ ರಾಮಕೃಷ್ಣ ಹೆಗಡೆ, ನಟರಾದ ಜಯಶ್ರೀ ಗಡ್ಕರ್, ಪಂಡರೀಬಾಯಿ, ಮೈನಾವತಿ, ಅನಂತ್ನಾಗ್, ಶಂಕರ್ನಾಗ್, ಸಾಹಿತಿಗಳಾದ ಗಂಗಾಧರ ಚಿತ್ತಾಲ, ದಿನಕರ ದೇಸಾಯಿ, ಯಶವಂತ ಚಿತ್ತಾಲ, ಗೌರೀಶ ಕಾಯ್ಕಿಣಿ, ಮಹಾಬಲೇಶ್ವರ ಸೈಲ್, ಜಯಂತ ಕಾಯ್ಕಿಣಿ, ಇನ್ನೂ ಹಲವಾರು ಜನರು ಉತ್ತರ ಕನ್ನಡ ಮೂಲದವರು. ಹೇಳುವುದು ಬಹಳವಿದೆ, ಆದರೆ ಸಮಯದ ಕೊರತೆ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ.
kannadakajjaya ಜಿಲ್ಲಾ ವಿಶೇಷ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಕನ್ಸೆಪ್ಟಾ ಫೆರ್ನಾಂಡಿಸ್.